ಚಿಕ್ಕಮಗಳೂರು ರಾಮನವಮಿಯಂದು ರಾಮೇಶ್ವರನ ದರ್ಶನ ಪಡೆದ ಮಾಜಿ ಪ್ರಧಾನಿ ದೇವೇಗೌಡರು ಚುನಾವಣಾ ಪ್ರಚಾರ ಸಭೆಗೂ ಮುನ್ನ ರಾಮೇಶ್ವರನ ದರ್ಶನ ಪಡೆದರು. ಮೂಡಿಗೆರೆ ತಾಲೂಕಿನ ಬಿದರಹಳ್ಳಿ ಗ್ರಾಮದಲ್ಲಿರುವ ರಾಮೇಶ್ವರ ದೇಗುಲಕ್ಕೆ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಪರ ಪ್ರಚಾರ, ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಮಾಜಿ ಪ್ರಧಾನಿಗೆ ಸಾಥ್ ನೀಡಿದರು. ಬಿಜೆಪಿ-ಜೆಡಿಎಸ್ ಮುಖಂಡರೊಂದಿಗೆ ದೇವೇಗೌಡ ಸಭೆಯಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಬೆಂಬಲಿಸುವಂತೆ ಮನವಿ ಮಾಡಿದರು. ಮೂಡಿಗೆರೆ ಪಟ್ಟಣದ ಅಡ್ಯಂತಾಯ ಬಯಲು ಮಂದಿರದಲ್ಲಿ ಪ್ರಚಾರ ಸಭೆ ಮಾಡಲಾಯಿತು.
ದಾಸೋಹಂ ಸ್ವಾಹ ಪರಮೇಶ್ವರಂ. ಓಂ ಅನಾಯಾಸೇನ ಮರಣಂ ವಿನಾದೀನೇನ ಜೀವನಂ ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯಮೇವ ಚ ಆಗತಃ ಸುಖಂ ತವ ದರ್ಶನಂ. ಓಂ ಸ್ವಸ್ತಿ ಶ್ರದ್ಧಾ ಮೇಧಾ ಪ್ರಜ್ಞಂ ವಿದ್ಯಾ ಬುದ್ಧಿ ಬಲಂ ಶ್ರೀಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪರಮೇಶ್ವರ. ಓಂ ಶ್ರೀ ರಾಮೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಮನೋರಥ ಪ್ರಾರ್ಥಯಾಮಿ ನಮಸ್ಕರೋಮಿ. ಸ್ವಾಮಿ ರಾಮೇಶ್ವರ, ವಿಶೇಷವಾಗಿ ತಮ್ಮ ಸನ್ನಿಧಿಗೆ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಅನುಪ್ರಾಯಣ ಮಾಡಿಸಿ ಪೂಜೆಯನ್ನು ಸಲ್ಲಿಸ್ತಾರೆ. ಬಂದಿರತಕ್ಕಂಥ ಅವರಿಗೆ ಸಮಸ್ತ ಸನ್ಮಂಗಳವನ್ನು ಕೊಟ್ಟು ಮುಂದೆಯೂ ಸಹ ಜೀವನದಲ್ಲಿ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳು ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ಅವರ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಅಭೀಷ್ಟಗಳನ್ನು ನೆರವೇರಿಸಿಕೊಡುವಂಥ ಶಕ್ತಿಯನ್ನು ಕೊಟ್ಟು ಕಾಪಾಡುವುದು ರಾಮೇಶ್ವರ ಅಂತ ಹೇಳಿ ಮನಸೋದಿಷ್ಟು ಪ್ರಾರ್ಥನೆ. ಪ್ರಾರ್ಥಯಾಮಿ ನಮಸ್ಕರೋಮಿ ಪ್ರಾರ್ಥನಂ ಕರಿಷ್ಯೆ. ಓಂ ಯಾನಿ ಕಾಂಚ ಪಾಪಾನಿ ಪಾಪೋಹಂ ಪಾಪೇಃ ಪಾಹಿ ಮಾಂ ದೇವಾಃ ಶರಣಾಗತಂ ಯದಾಹ ರಕ್ಷ ರಕ್ಷಃ ಪರಮೇಶ್ವರ. ಓಂ ತೀರ್ಥಾಹಂ ಕೃತ್ವಾ ಓಂ ಅಕಾಲಮೃತ್ಯುಹರಂ ಸರ್ವವ್ಯಾಧಿನಿವಾರಣಾರ್ಥಂ ಸಮಸ್ತದುಃಖೋಃ
ಪ್ರಸಾದ ಪ್ರಸಾದ ಕೊಡಿ.
ಶರೀರೇ ದುಃಖೇ ವ್ಯಾಧಿಗ್ರಸ್ತೇ ಪರೇ ಔಷಧಿ ಜಾಹ್ನವಿ ಗೋವಿಂದೇವೋ ನಾರಾಯಣ ಹರಿಃ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.